ರೇಣುಕಾಸ್ವಾಮಿ ಮನೆಗೆ ನಟ ಪ್ರಥಮ್ ಭೇಟಿ. ರೇಣುಕಾಸ್ವಾಮಿ ಕುಟುಂಬಸ್ಥರನ್ನ ಭೇಟಿ ಮಾಡಿದ ಪ್ರಥಮ್. ಪ್ರಥಮ್ ಭೇಟಿ ವೇಳೆ ರೇಣುಕಾ ತಂದೆ ಕಾಶಿನಾಥ ಶಿವನಗೌಡರು ಕಣ್ಣೀರು. ತಮ್ಮ ಮಗನನ್ನ ನೆನೆದು ಕಣ್ಣೀರು ಹಾಕಿದ ರೇಣುಕಾಸ್ವಾಮಿ ಪೋಷಕರು. ರೇಣುಕಾಸ್ವಾಮಿ ಪತ್ನಿ ಸಹನಾಗೆ ಸಾಂತ್ವನ ಹೇಳಿದ ಪ್ರಥಮ್. ಮುಂದಿನ ದಿನಗಳಲ್ಲಿ ಆರ್ಥಿಕ ಸಹಾಯ ಮಾಡುವುದಾಗಿ ಭರವಸೆ. ರೇಣುಕಾ ಪತ್ನಿ ಸಹನಾಗೆ ಕೆಲಸ ಕೊಡಿಸುವ ಬಗ್ಗೆ ಸಿಎಂ ಜೊತೆ ಮಾತನಾಡ್ತೀನಿ.
ನಿಜ ನಿಮ್ಮ ಕೈನಲ್ಲಿ ಹೇಳಿದ್ರೆ ನಾನು ನಿಮ್ಮನ್ನು ಸಹಾಯ ಅನ್ಸುತ್ತೆ, ಏನಾಯಿತು
ನಾನು ಯಾರನ್ನೂ ಸಮರ್ಥನೆ ಮಾಡಿಕೊಳ್ಳಲು ಬಂದಿಲ್ಲ.
ನನ್ನ ಕೈಯಿಂದ ಅದು ಮಾಡ್ಬೋದು.
ಹಲವಾರು ಸಮರ್ಥನೆ ಮಾಡಿಕೊಳ್ಳುವವರು ಇದ್ದಾರೆ.
ನಾನು ಎಲ್ಲ ಬೇರೆ ಕಾಮೆಂಟ್ಸ್
ನನಗೆ ರೇಣುಕಾಸ್ವಾಮಿ ತಂದೆ ಹಾಗೂ ಪತ್ನಿಯನ್ನ ಭೇಟಿ ಮಾಡಬೇಕು ಅನ್ಸಿತ್ತು.
ನನಗೇನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಟ್ಲೀಸ್ಟ್ ಪಾಸಿಬಲ್ ವಾಪಸ್ಸಂತೂ ತಂದ್ಕೊಡೋಕ್ಕಂತೂ ಆಗಲ್ಲ.
ಆ ಒಂದೇ ಕಾರಣಕ್ಕೆ ನಾನು ಮುನ್ನೂರ ಐವತ್ತು ಕಿಲೋಮೀಟರ್ ಬಂದಿದ್ದೇನೆ.
ನನಗೆ ತುಂಬ ನೋವಿದೆ ಅದು.
ಪ್ರಥಮ್ ಮುಂದೆ
ನಂಗೆ ನೋವು ಯಾವ್ದಾಗ ಆಯಿತು ಅಂದರೆ, ನಾನು ಹೇಳೋದು ಸರಿನೋ ತಪ್ಪೋ ಗೊತ್ತಿಲ್ಲ, ಆಮೇಲೆ
ತಮ್ಮ ಮಗನ ಸಾವಿನ ಕ್ರೌರ್ಯ ಬಿಚ್ಚಿಟ್ಟ ಕಾಶಿನಾಥ ಶಿವನಗೌಡರು.
ಮಿಸ್ ಆಗಿ ಒಂದು ಆಕ್ಸಿಡೆಂಟು ಅಥವಾ ಎಲ್ಲೋ ಆಗೋಗಿದ್ರೆ ಇಷ್ಟೊಂದು ನೋವಾಗ್ತಾ ಇತ್ತು.
ರೇಣುಕಾಸ್ವಾಮಿ ಪತ್ನಿಯನ್ನ ಸಮಾಧಾನ ಮಾಡಿಸಿದ ಪ್ರಥಮ್. ಮಗುವಿನ ಬೆಳವಣಿಗೆ ಬಗ್ಗೆ ಗಮನಹರಿಸಲು ಕುಟುಂಬಸ್ಥರಿಗೆ ಪ್ರಥಮ್ ಸಲಹೆ.
ಇಶ್ಯೂ ಇತ್ತು. ನಾನು ಟಾಯ್ಲೆಟಿಂಗ್ ತೋರಿಸಿದಾಗ ನನಗೆ ಭಯ ಆಯಿತು ತುಂಬ ಜಾಸ್ತಿ.
ನೀವು ಮತ್ತಷ್ಟು ಸ್ಟ್ರಾಂಗ್ ಆಗಬೇಕು ಅಂತ ಕಾಶಿನಾಥ್ ಶಿವನಗೌಡರಿಗೆ ಹೇಳಿಕೆ.
ಅದಕ್ಕೆ ನಿಮ್ಮನ್ನು ಕಾಣಬೇಕು ಅಂತ ಬಂದೆ. ಆ್ಯಂಡ್ ಒಂದು ಹದಿನೈದು ದಿನ ನನ್ನ ರೀತಿಯಲ್ಲಿ ವಿಚಾರಿಸ್ಕೊಂಡು ನನಗೆ ವಿಚಾರಗಳು ನಾನು ಹೇಳಿದ ರೀತಿಯಲ್ಲಿ ನಾನು ಅಷ್ಟೇ ತಲೆ ಕೆಡಿಸ್ಕೊಂಡು ಆದರೆ ನಿಮ್ಮನ್ನು ನೋಡಬೇಕು ಅಂತಿತ್ತು.
ನಿಮಗೆ ಈಗ ನಿಮ್ಮ ಮಗಳ ಜೊತೆ ಸಹನಾ ಕೂಡ ಮಗಳು. ನೀವು ಧೈರ್ಯದಿಂದ ಇದ್ದು ಅವರ ಆರೈಕೆ ಮಾಡಬೇಕು ಎಂದ ಪ್ರಥಮ್.
ನಾನು ಯಾರು ಮೆಸೇಜ್ ಮಾಡಿದ್ರು ಏನು ನಾನು ಯಾವುದೂ ನಾನು ಏನೂ ಹೇಳೋಕ್ಕೋಲ್ಲ. ಯಾಕೆಂದರೆ ಈಗ ನಾನೇನೋ ಒಂದು ಹೇಳಿ ಆ ಒಂದು ವಿಚ ವಿಚಾರಣೆ ಕಾನೂನಲ್ಲಿದ್ದಾಗ ಅದನ್ನು ತಿರ್ಚ್ಕೊಡೋದು ಇದು ಅಥವಾ ರಾಂಗ್ ಮೆಸೇಜ್ ಕೊಡೋದು ಇದು ಯಾವುದು ಮಾಡಲ್ಲ. ಅವ್ರು ನನಗೂ ಮಾಡಿದ್ದಂತೆ ಅಂತ ಒಂದಷ್ಟು ಜನ ಹೇಳ್ತಾರೆ. ನಾನು ಅದು ಅವ್ರವ್ರ ಇಷ್ಟ ಬಿಟ್ಬಿಡ್ತೀನಿ. ನಾನು ನಿಂತ್ಕೊಂಡು ಸಹನ ಅವ್ರಿಗಾಗಿದೇನೋ ಅದಕ್ಕೆ ಅವ್ರಿಗೇನು ಮಾಡ್ಬೇಕು, ಒಂದು ರಿಕ್ವೆಸ್ಟ್, ಸಾಧ್ಯ ಕೈಯಿಂದ ನಿಮ್ಮ ಕೈಯಿಂದ ಏನು ಸಾಧ್ಯ ಆಗುತ್ತೆ ಒಂದು ಒಳ್ಳೇದು ಮಾಡಿ ಅಂತ ಜನಗಳಿಗೆ ನಾನು ಕೇಳ್ಕೊಳ್ಳೋಂಥದ್ದು. ಸರ್ಕಾರಿ ಕೆಲಸ ಕೊಡೋಕ್ಕೆ ಇನ್ನು ಮೀನಾಮೇಷ ಎಣಿಸ್ತಾ ಇದ್ದಾರೆ ಅಂತ ಕೇಳಿದಾಗ ಅದು ಬಹುಶಃ ಸಂವಿಧಾನದಲ್ಲಿ ಇದೆಯೋ ಏನೋ ಗೊತ್ತಿಲ್ಲ. ಅಟ್ಲೀಸ್ಟ್ ಈ ಸಮಯದಲ್ಲಿ ತುಂಬ ದೊಡ್ಡ ಮಟ್ಟದ ಕ್ರೌರ್ಯ ಈ ಕುಟುಂಬದ ಮೇಲೆ ಆಗಿದೆ. ಎಲ್ಲರೂ ಕೈ ಜೋಡಿಸಿ ನಮ್ಮ ಕೈಯಿಂದ ಏನು ಸಾಧ್ಯ ಮಾಡೋಣ. ಈಗ ನಾನು ವಾಪಸ್ ಅಂತೂ ತಂದ್ಕೊಡೋಕೆ ಸಾಧ್ಯ ಇಲ್ಲ. ಆ್ಯಂಡ್ ಇವ್ರು ಕೇಳ್ಕೊಂಡಂಗೆ ಇವ್ರೊಂದು ಮಾತು ಹೇಳೋದು ತುಂಬ ನನ್ನ ನನ್ನ ಮಗನಿಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಅಂತ. ನ್ಯಾಯ ಏನು ಅಂತ ಅವ್ರನ್ನ ಕೇಳಿ, ಯಾವ ಹಂತ ಯಾವ ಥರ ಬೇಕು ಅಂತ ಅವ್ರನ್ನ ಕೇಳಿ. ನನಗಿರೋದು ಒಂದೇ, ಇವ್ರ ಕಣ್ಣೀರು ನಿಲ್ಲಬೇಕು, ಸಹನಾಗೆ ಸಮಾಧಾನ ಸಿಗಬೇಕು, ಅವರ ಮುಂದಿನ ಭವಿಷ್ಯದ ಕಡೆ. ಯಾಕೆಂದ್ರೆ ಈ ಸ ಹಿಂದೀಗ ಈ ಸಮಯದಲ್ಲಿ ಅವ್ರೊಂದು ಚೂರು ಎಫೆಕ್ಟ್ ಆದರೂ ಬಿ ಪಿ ಹೆಚ್ಚು ಕಡಿಮೆ ಆದರೆ ಆ ಹುಟ್ಟೋ ಮಗುಗೆ ಎಫೆಕ್ಟ್ ಆಗುತ್ತೆ. ಆ ಒಂದು ಕಾರಣಕ್ಕೆ ಬಂದೆ. ನಾನೇನು ಮಾಡಬೇಕು, ನನಗೆ ಗೌರವ ಇದೆ, ನನಗೆ ಅದು ಮಾಡ್ತೀವಿ. ನಮ್ಮ ಪ್ರೀತಿ, ನಮ್ಮ ನನ್ನ ಒಂದು ಒಂದು ಗೌರವನ ಹಿರಿಯರಿಗೆ ಏನು ತೋರಿಸ್ಬೇಕು ನಾನು ತೋರ್ಸೋಕೆ ಬಂದಿದ್ದೀನಿ ಅಷ್ಟೇ. ಇಲ್ಲಿ ಬಂದ್ಬಿಟ್ಟು ಮಾತ್ರ ನಾನಂತೂ ಅವ್ರಂಗೆ ಮಾಡಿರ್ಲಂತೆ ಹಿಂಗಿಲ್ವಂತೆ ಅಂತ ನಾನೇ ಜಡ್ಜ್ಮೆಂಟ್ ಕೊಡೋಕೆ ಬಂದಿಲ್ಲ. Because I am not a judge. ನಾನು ಒಬ್ಬ ಸಾಮಾನ್ಯ ಹುಡುಗ, ಸಾರ್ವಜನಿಕರಲ್ಲಿ ಸಾಮಾನ್ಯ, ಈ ಜಡ್ಜ್ಮೆಂಟ್ ಕೊಡೋಕೆ ಬಂದಿಲ್ಲ. ಒಂದೇ ಒಂದು ನಾನಿಲ್ಲ, ನೀವೆಲ್ಲ ಹೇಳ್ತಾ ಇರೋದು, ನೀವೆಲ್ಲ ಮಾಧ್ಯಮದವರು ಅಥವಾ ಪೊಲೀಸ್ ಇಲಾಖೆ ನಿಮ್ಮ ಕೆಲಸ ಮಾಡ್ತಾ ಇದ್ದೀರಾ. ಬಹಳಷ್ಟು ಕಾಮೆಂಟ್ಸ್, ನೀವು ಕೆಟ್ಟ ಕಾಮೆಂಟ್ಸ್ನ ಒಂದಷ್ಟು ಫೇಸ್ ಮಾಡಿದ್ದೀರಾ, ಇನ್ನು ನೀವು ನೋಡದೇ ಇರೋಂಥದ್ದಲ್ಲ. ನಿಮ್ಗೆಲ್ರಿಗೂ ಈ ಸಮಯದಲ್ಲಿ ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವ್ರಿಗೆ ತುಂಬ ನೋವಾಗಿದೆ, ನಿಮಗೂ ಒಂದಷ್ಟು ಮುಜುಗರಗಳಾಗಿದೆ. ನೀವು ಅಟ್ಲೀಸ್ಟ್ ರಿಪೋರ್ಟಿಂಗ್ ಮಾಡೋ ಸಮಯದಲ್ಲಿ ನೀವು ಹೇಳುವಂಥ ವಿಚಾರಗಳೆಲ್ಲ, ನ್ಯೂಸ್ ಈ ವಿಚಾರ ಹೇಳಿದಾಗ ಕಾಮೆಂಟ್ ಸೆಕ್ಷನ್ ಹಾಕ್ಬಿಡ್ತಾರೆ, ಒಂದಷ್ಟು ಆಗಿದೆ. ಏನೂ ಮಾಡ್ಲಿಕ್ಕಾಗಲ್ಲ. ದಯವಿಟ್ಟು ಆಗಿರೋದು <laughs> ಬಿಡಿ ಸರ್, ನಾನು ಇಪ್ಪತ್ತು ದಿನ ಆಯ್ತು.
ನಿಮಗೂ ಆಗಿದೆ ಸರ್, ನಿಮಗೂ ಕೂಡ.